அவனவ சகல மனுஷரக்கிந்த நரஜன்மதித்தலூ விகாரவாக மகிமயே தீவிர மகிமைய தூதரக தூத்தோட சிம்மாசனி அழகை ண்டேஷாய் தீவிர சுந்தரத்தையும் நோட

ಮೈಮಯು ಕೂಡ ಇರಲಿಲ್ಲ ಆದ್ರೆ ಕಾರ್ಯ ಈಗ ನೋಡುವ ಕಾರ್ಯಗಳು ಯಾವ ಮನುಷ್ಯನು ಅಷ್ಟು ಭಯಕರವಾಗಿರುವುದಕ್ಕೆ ಯಾವ ಮನುಷ್ಯನು ಅಷ್ಟು ಭಯಂಕರವಾಗಿರುವುದಕ್ಕೆ ಅಷ್ಟು ಭಯಂಕರವಾಗಿ ಇವರಿದ್ರು ಎಂಟ್ರೆ ಹಾಗಾದ್ರೆ ಏನುಕೊಂಡಿರದ ಐಶಯ್ಯ ನೋಡ್ತಾ ಇರುವುದು ಪಾರ್ಥುಕೊಂಡು ಇರೋದು ಐಶಯ್ಯನು ನೋಡ್ತಾ ಇರುವುದು ಏಸುವಿನ ಶಿಲುಬೈಯುತನ ಬೇರೆ ಬರುತ್ತೆ Meditation Are, meditation meditation. Meditation. Are you listening to what I am telling you? Hey, Amen. Hey, Amen. Hey, hey, Children of God. Hey, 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 Amen. Hey,

என்னுடைய நேசர் எல்லாரில்ல சிந்தவர் நியூ எல்லாம் என்ன ஏசு எல்லாம் எல்லாரும் சிறந்த எல்ல முடியல ஈஷாயே ஆக நம்பவே முடியும் ஈஷாயே பார்த்தவ நான் மொதலு நோடோ மகிமயிருந்தா மகிமயிருந்தா ಎಷ್ಟು ಅಶುದ್ಧವಾದ್ರೆ ಮುಂದೆ ಎಷ್ಟು ಅಸಹ್ಯವಾಗಿ ನಿಂತಿದ್ದೇನೆ ಕಳವ ನನ್ನ ಪಾಪಗಳನ್ನು ತೊಳೆಯಲು ಅಷ್ಟು ಸುಂದರವಾದದೊಂದು ಅಷ್ಟು ಕುರುಪಿಯಾಗಿ ಬದಲಾಯಿತಲ್ಲ ಅದ್ರಿಂದ ಐಸಾಯಿ ಐವತ್ ಮೂರ್ ಅವರು ಎಳೆದಿರೋದು ಎಲ್ಲರಿಗು ಐವತ್ ಮೂರು ಬರೆಯುವುದು ಎಲ್ಲರಿಗೂ

ನಮ್ಮ ಭಾರಗಳು ನಮ್ಮ ಪಾಪಗಳು ತಳುಗಳಾಯ ಸ್ವಸ್ಥತೆ ಹೊಂದಿರೀತಾರೆ ಪ್ರಾರಂಭದಲ್ಲಿ ಏನೇನು ಬರೀತಾರೆ ಗೊತ್ತಾಗ ಯಾಕಂದ್ರೆ ಅಂದ ಅಳಗ ನಮುಗ ಆ ಸುಂದರವಾದ

ಅಯ್ಯೋ ಬಡಿ ರೋಡ್ ಎಳೆದು ಗ್ರಾ ಬಡಿ ಬರೀತಾ ಇದ್ದಾರೆ ಸ್ವತಃ ಯಾರು ನಂಬುವಾಗ ನಾವ್ ಹೇಳಿದ್ರೆ ಯಾರು ನಂಬ್ತಾರೆ ಇಂದ ತಿರ್ಗ ದರ್ಶನ ತയാರ್ ನಂಬೋ ಪರ ಇತ್ರವಾದನೇ ಯಾರು ನಂಬತಾರ ದೇವರ ಅವಲೋಕക്കുള്ള ಅಷ್ಟ ಇರುವವರು ಅವಲೋಕ ಮಹಿಮೆಯുള്ള ಅಷ್ಟ ಮಹಿಮೆ ಇರುವವರು ಮನುಷ್ಯನ ಕಂಪೇರ್ ಮಾಡಬಿಡಿ ಯಾವ ಮನುಷ್ಯನನ್ನು ಕೂಡ ಹೋಲಿಕೆ ಮಾಡಿ ಮುಖಂಬಡಿ ಆಳಗೊಳ್ಳವ ಸರಾಫಿಗಳಿಗೆ ನಾ ಹೇಳದ ಯಾರು ನಂಬುವಾಗ ಮನುಷ್ಯರಿಗಿಂತ ಅಸಹ್ಯವಾಗಿ ಅಷ್ಟು ಕೀಳಾಗಿ ನೀವು ಬದಲಾಗ್ತೀರಾ ಅಂತ ನಾ ಬರೆದ್ರೆ ಯಾರು ನಂಬ್ತಾರ್ದೇ ಎತ್ತೇರ್ ನಾನ್ ಸೊರದೇ ಕೇಳಿದ ಅರ್ಥ